ಆತ್ಮೀಯರೇ ನಮಸ್ಕಾರ, ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ದೇವರ ವಾಹನಗಳು ಮಾತ್ರ ಪ್ರಾಣಿಗಳೇಕೆ? ಯಾವುದೇ ದೇವಸ್ಥಾನಕ್ಕೆ ಹೋಗಿ ಯಾವುದೇ ದೇವರನ್ನು ನೋಡಿ ಅವ್ರ ಜೊತೆಯಲ್ಲಿ ಒಂದು ಸಾಮಾನ್ಯ ವಿಷಯ ಕಂಡುಬರುತ್ತೆ, ಅದುವೇ ಅವರ ವಾಹನಗಳು. ಬಹುತೇಕ ಎಲ್ಲ ಪ್ರಾಣಿಗಳನ್ನು ದೇವರ ವಾಹನಗಳೆಂದು ಪರಿಗಣಿಸಲಾಗುತ್ತೆ. ಶಿವನ ನಂದಿಯಿಂದ ದುರ್ಗೆಯ ಸಿಂಹದವರೆಗೆ ಮತ್ತು ವಿಷ್ಣುವಿನ ಗರುಡನಿಂದ ಇಂದ್ರನ ಆನೆ ಐರಾವತದವರೆಗೆ ಬಹುತೇಕ ಎಲ್ಲಾ ದೇವತೆಗಳು ಪ್ರಾಣಿಗಳ ಮೇಲೆ ಯಾಕೆ ಸವಾರಿ ಮಾಡ್ತಾರೆ ಅನ್ನೋದನ್ನ ಇವತ್ತಿನ ಈ ಸಂಚಿಕೆಯಲ್ಲಿ ನೋಡೋಣ. ಅದಕ್ ಮೊದಲು ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ಹೌದು ಸ್ನೇಹಿತರೆ, ಎಲ್ಲ ದೇವರುಗಳಿಗೆ ಪ್ರಾಣಿಗಳ ಮೇಲೆ ಸವಾರಿ ಯಾಕೆ ಮಾಡಬೇಕಾಗಿತ್ತು? ಅವರು ತಮ್ಮ ದೈವಿಕ ಶಕ್ತಿಯೊಂದಿಗೆ ಕ್ಷಣ ಮಾತ್ರದಲ್ಲಿ ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು. ಪ್ರತಿ ದೇವರಿಗೆ ಸಂಬಂಧಿಸಿದ ಪ್ರಾಣಿ ಯಾಕಿರ್ಬೇಕು? ಪ್ರಾಣಿಗಳನ್ನು ದೇವರೊಂದಿಗೆ ಸಂಯೋಜಿಸಲು ಸಾಕಷ್ಟು ಕಾರಣಗಳಿದೆ. ಅದರಲ್ಲಿ ಆಧ್ಯಾತ್ಮಿಕ, ವೈಜ್ಞಾನಿಕ ಮತ್ತು ಪ್ರಾಯೋಗಿಕ ಕಾರಣಗಳಿಗಾಗಿ ಭಾರತೀಯ ಅತೀಂದ್ರಿಯಗಳು ಪ್ರಾಣಿಗಳು ಮತ್ತು ಪಕ್ಷಿಗಳನ್ನು ದೇವರ ವಾಹನಗಳನ್ನಾಗಿ ಸೇರಿಸಿದ್ದಾರೆ. ವಾಸ್ತವವಾಗಿ ಪ್ರಾಣಿಗಳು ತಮ್ಮ ನಡವಳಿಕೆಯ ಪ್ರಕಾರ ದೇವರುಗಳೊಂದಿಗೆ ಸಂಬಂಧ ಹೊಂದಿದೆ. ಎರಡನೆಯ ದೊಡ್ಡ ಕಾರಣ ಏನು ಅಂತ ಕೇಳೋದಾದ್ರೆ ಪ್ರಕೃತಿಯನ್ನು ರಕ್ಷಿಸುವುದು. ಪ್ರಾಣಿಗಳು ದೇವರೊಂದಿಗೆ ಸಂಬಂಧ ಹೊಂದಿಲ್ಲದೆ ಇದ್ದಿದ್ರೆ ಬಹುಶಃ ಪ್ರಾಣಿಗಳ ಮೇಲಿನ ಹಿಂಸೆ ಹೆಚ್ಚು ಪ್ರಚಲಿತವಾಗ್ತಿತ್ತೋ ಏನೋ. ಆ ಕಾರಣಕ್ಕಾಗಿ ಪ್ರತಿಯೊಂದು ದೇವರೊಂದಿಗೆ ಪ್ರಾಣಿಯನ್ನು ಸಂಯೋಜಿಸುವ ಮೂಲಕ ಭಾರತೀಯ ಆಧ್ಯಾತ್ಮವಾದಿಗಳು ಪ್ರಕೃತಿ ಮತ್ತು ಅದರಲ್ಲಿ ವಾಸಿಸುವ ಜೀವಿಗಳ ರಕ್ಷಣೆಯ ಸಂದೇಶವನ್ನು ನೀಡಿದ್ದಾರೆ ಅಂದ್ರೆ ತಪ್ಪಾಗಲಾರ್ದು. ಪ್ರತಿಯೊಂದು ಪ್ರಾಣಿಯು ಯಾವುದಾದರೊಂದು ದೇವರ ಅಥವಾ ಅವನ ವಾಹನದ ಪ್ರತಿನಿಧಿಯಾಗಿದೆ. ಅದರಿಂದ ಅವುಗಳಿಗೆ ಹಿಂಸೆಯನ್ನು ಮಾಡಬಾರ್ದು ಅನ್ನೋದು ಮೂಲಭೂತವಾಗಿ ತಿಳಿದು ಬರುತ್ತೆ. ಇದು ಅದರ ಹಿಂದಿನ ದೊಡ್ಡ ಸಂದೇಶ. ಹಾಗಿದ್ಮೇಲೆ ನೀವು ಯೋಚಿಸ್ತಿರ್ತೀರಿ, ಗಣೇಶನು ಕೂಡ ಇಲಿಯನ್ನು ಹಾಗೆಯೇ ವಿನೋದಕ್ಕಾಗಿ ಆರಿಸಿದ್ರ, ಅಥವಾ ಅದರಂತೆ ನಂದಿಯು ಶಿವನ ವಾಹನವಾಯ್ತಾ? ದೇವರುಗಳು ತಮ್ಮ ಸವಾರಿಗಳನ್ನು ನಿರ್ದಿಷ್ಟವಾಗಿ ಆರಿಸಿಕೊಂಡ್ರ ಅವರ ವಾಹನಗಳು ಸಹ ಅವರ ಗುಣಲಕ್ಷಣಗಳನ್ನು ಬಹಿರಂಗಪಡಿಸುತ್ತಾ? ಹಾಗೆ ನೋಡೋದಾದ್ರೆ ಗಣೇಶ ಮತ್ತು ಇಲಿ. ಇಲಿಯು ಗಣೇಶನ ವಾಹನ ಆಗಿದೆ. ಮೂಷಿಕ್ ಎಂಬ ಪದವು ಸಂಸ್ಕೃತ ಪದದ ಮುಷ್ನಿಂದ ಬಂದಿದೆ. ಮುಷ್ ಅಂದರೆ ದರೋಡೆ ಅಥವಾ ಕದಿಯುವುದು ಸಾಂಕೇತಿಕವಾಗಿ ಕೇಳಿಬರುತ್ತದೆ. ಮಾನವನು ಮನಸ್ಸು ಇಲಿ ಇದ್ದ ಹಾಗೆ ಮಾನವ ಕಳ್ಳನಂತಾಗಿರುತ್ತಾನೆ. ಇದು ಸ್ವಾರ್ಥದಿಂದ ತುಂಬಿರುತ್ತೆ ಮಾನವನ ಮನಸ್ಸು. ಇಲಿಯ ಮೇಲೆ ಕುಳಿತ ಗಣೇಶನು ಸ್ವಾರ್ಥವನ್ನು ಗೆದ್ದಿದ್ದಾನೆ ಮತ್ತು ಸಾರ್ವಜನಿಕ ಕಲ್ಯಾಣದ ಭಾವನೆಯನ್ನು ತಮ್ಮೊಳಗೆ ಜಾಗೃತಿಗೊಳಿಸಿದ್ದಾನೆ ಎಂಬುದು ಇದರ ಸೂಚನೆ.
ಶಿವ ಮತ್ತು ನಂದಿ. ಶಿವನು ಮುಗ್ಧ, ನೇರ ಸ್ವಭಾವದವನು, ಆದರೆ ಕೆಲವೊಮ್ಮೆ ಉಗ್ರ. ಅವನ ವಾಹನ ನಂದಿ ಗೂಳಿಯಾಗಿರುತ್ತದೆ. ಚಿಹ್ನೆಗಳ ಭಾಷೆಯಲ್ಲಿ ಎತ್ತಿನ ಶಕ್ತಿ, ನಂಬಿಕೆ ಮತ್ತು ವಿಶ್ವಾಸದ ಸಂಕೇತ ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದಿದೆ. ಇದರ ಹೊರತಾಗಿ ಭಗವಾನ್ ಶಿವನ ಪಾತ್ರವು ಬಾಂಧವ್ಯ ಮತ್ತು ಭೌತಿಕ ಆಸೆಗಳನ್ನು ಮೀರಿದೆ ಎಂದು ಹೇಳಲಾಗುತ್ತದೆ. ಸಂಕೇತ ಭಾಷೆಯಲ್ಲಿ ಎತ್ತು ಅಂದರೆ ನಂದಿ ಈ ಗುಣಲಕ್ಷಣಗಳನ್ನು ಸಂಪೂರ್ಣವಾಗಿ ಸಾಕಾರಗೊಳಿಸುತ್ತದೆ. ಆದ್ದರಿಂದ ಶಿವನ ವಾಹನ ನಂದಿ. ಕಾರ್ತಿಕೇಯ ಮತ್ತು ನವಿಲು. ಕಾರ್ತಿಕೇಯನ ವಾಹನ ನವಿಲು. ಒಂದು ಕಥೆಯ ಪ್ರಕಾರ ಕಾರ್ತಿಕೇಯನಿಗೆ ವಿಷ್ಣುವು ಉಡುಗೊರೆಯಾಗಿ ನವಿಲನ್ನು ವಾಹನವಾಗಿ ಕೊಟ್ಟರಂತೆ. ಕಾರ್ತಿಕೇಯನ ಆಧ್ಯಾತ್ಮಿಕ ಸಾಮರ್ಥ್ಯವನ್ನು ನೋಡಿದ ಭಗವಾನ್ ವಿಷ್ಣುವು ಅವನಿಗೆ ನವಿಲನ್ನು ವಾಹನವಾಗಿ ಕೊಟ್ಟರು ಎಂದು ಹೇಳುತ್ತಾರೆ. ಇದರರ್ಥ ಕಾರ್ತಿಕೇಯನು ತನ್ನ ಚಂಚಲ ಮನಸ್ಸಿನ ನವಿಲುಗರಿಯನ್ನು ಕರಗತ ಮಾಡಿಕೊಂಡಿದ್ದಾನೆ. ಇನ್ನೊಂದು ಕಥೆಯಲ್ಲಿ ಕಾರ್ತಿಕೇಯ ಅಹಂಕಾರವನ್ನು ನಾಶನ ಮಾಡುವವನು ಎಂದು ಹೇಳಿದ್ದಾರೆ. ಮಾತೆ ದುರ್ಗೆ ಮತ್ತು ಅವಳ ವಾಹನ ಸಿಂಹ. ದುರ್ಗವು ಹೊಳಪು, ಬಲ ಮತ್ತು ಶಕ್ತಿಯ ಸಂಕೇತವಾಗಿದೆ ಮತ್ತು ಅವಳೊಂದಿಗೆ ಸಿಂಹವಿದೆ. ಸಿಂಹವು ಕ್ರೌರ್ಯ, ಆಕ್ರಮಣಶೀಲತೆ ಮತ್ತು ಧೈರ್ಯದ ಸಂಕೇತವಾಗಿದೆ. ಈ ಮೂರು ಗುಣಲಕ್ಷಣಗಳು ಮಾತೆ ದುರ್ಗೆಯ ನಡವಳಿಕೆಯಲ್ಲಿದೆ ಎಂದು ಹೇಳುತ್ತಾರೆ. ಸಿಂಹದ ಗರ್ಜನೆಯನ್ನು ಮಾತೆ ದುರ್ಗೆಯ ಧ್ವನಿ ಎಂದು ಪರಿಗಣಿಸಲಾಗಿದೆ. ಇನ್ನೊಂದು ಕುತೂಹಲಕಾರಿ ಎಂದರೆ ಪ್ರಪಂಚದ ಇತರ ಯಾವುದೇ ಶಬ್ದಗಳು ಸಿಂಹದ ಶಬ್ದದಂತೆ ಬಲವಾಗಿಲ್ಲ ಎಂದು ಹೇಳುತ್ತಾರೆ. ಸಿಂಹದ ಗರ್ಜನೆ ಅತಿ ದೊಡ್ಡ ಗರ್ಜನೆ ಎಂದು ಹೇಳಲಾಗಿದೆ. ತಾಯಿ ಸರಸ್ವತಿ ಮತ್ತು ಹಂಸ. ಹಂಸವು ಸಂಕೇತಗಳ ಭಾಷೆಯಲ್ಲಿ ಶುದ್ಧತೆ ಮತ್ತು ಕುತೂಹಲದ ಸಂಕೇತವಾಗಿದೆ ಮತ್ತು ಜ್ಞಾನದ ದೇವತೆಯಾದ ತಾಯಿ ಸರಸ್ವತಿಗೆ ಅತ್ಯುತ್ತಮ ವಾಹನವಾಗಿದೆ. ಜ್ಞಾನದಿಂದ ಮಾತ್ರ ಕುತೂಹಲವನ್ನು ತಣಿಸಬಹುದು ಮತ್ತು ಶುದ್ಧತೆಯು ಹಾಗೆಯೇ ಉಳಿಸಿಕೊಳ್ಳಬಹುದು ಎಂದು ತಾಯಿ ಸರಸ್ವತಿ ಹಂಸದಲ್ಲಿ ಕುಳಿತು ಸಾರಿದ್ದಾರೆ. ಭಗವಾನ್ ವಿಷ್ಣು ಮತ್ತು ಗರುಡ. ಗರುಡ ದೈವಿಕ ಶಕ್ತಿ ಮತ್ತು ಅಧಿಕಾರದ ಸಂಕೇತವಾಗಿದೆ. ಭಗವದ್ಗೀತೆಯಲ್ಲಿ ಇಡೀ ಜಗತ್ತು ವಿಷ್ಣುವಿನಲ್ಲಿದೆ ಎಂದು ಹೇಳಲಾಗಿದೆ. ಈ ದೊಡ್ಡ ಚಿನ್ನದ ಬಣ್ಣದ ಹಕ್ಕಿ ಅದು ಗರುಡ. ಆ ಗರುಡ ವಿಷ್ಣುವಿನ ವಾಹನ, ವಿಷ್ಣುವಿನ ದೈವತ್ವ ಮತ್ತು ಅಧಿಕಾರಕ್ಕೆ ಪರಿಪೂರ್ಣ ಸಂಕೇತವಾಗಿದೆ ಗರುಡ. ತಾಯಿ ಲಕ್ಷ್ಮಿ ಮತ್ತು ಗೂಬೆ. ಲಕ್ಷ್ಮೀ ದೇವಿಯ ವಾಹನವಾದ ಗೂಬೆಯನ್ನು ಚಿತ್ರವಾದ ಆಯ್ಕೆ ಎಂದು ಪರಿಗಣಿಸಲಾಗಿದೆ. ಲಕ್ಷ್ಮಿ ಚಂಚಲೆ, ಗೂಬೆಗಳು ಚೆನ್ನಾಗಿ ಕಾಣುವುದಿಲ್ಲ ಎಂದು ಹೇಳಲಾಗುತ್ತದೆ. ಲಕ್ಷ್ಮೀ ದೇವಿಗೆ ನಂಬಿಕೆ ಮತ್ತು ಶಿಸ್ತು ಬಹಳ ಮುಖ್ಯ. ಲಕ್ಷ್ಮೀ ದೇವಿಯನ್ನು ನೀವು ಭಯ ಭಕ್ತಿಯಿಂದ ಆರಾಧಿಸಬೇಕು. ಗೂಬೆಗಳು ಮಂಗಳಕರ ಮತ್ತು ಸಂಪತ್ತಿನ ಸಂಕೇತ.
ಅಂತೆಯೇ ಎಲ್ಲ ಪ್ರಾಣಿಗಳ ತಮ್ಮ ನಡವಳಿಕೆ ಮತ್ತು ಸ್ವಭಾವದ ಆಧಾರದ ಮೇಲೆ ದೇವರುಗಳೊಂದಿಗೆ ಸಂಬಂಧ ಹೊಂದಿದೆ. ಹಾಗಾಗಿಯೇ ನಮ್ಮ ಪೂರ್ವಿಕರು ಹೇಳಿರುವುದು ಯಾವುದೇ ಪ್ರಾಣಿ, ಪಶು, ಪಕ್ಷಿ, ಕ್ರಿಮಿ ಕೀಡೆಗಳಿಗೆ ಹಿಂಸಿಸಬಾರದು ಎಂದು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡೋಣ. ನೋಡ್ತಾ ಇರಿ ಪರಿವಾರ್ ಟಿವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ.